ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ಮನೆ ಮಗಳು ವಿಜಯಲಕ್ಷ್ಮಿ ಮಾತಾಡ್ತೀನಿ ಮಂಗಾಯಿ ದೇವಿ ರೆಸಿಪಿಯಿಂದ. ಹಂಗೆ ಎಲ್ಲ ವೀಕ್ಷಕರಿಗೂ ಮಂಗಾಯಿ ದೇವಿ ರೆಸಿಪಿಗೆ ಸ್ವಾಗತ ರೀ. ಇವತ್ತು ನಾನು ಮಾಡ್ತಾ ಇರುವಂಥ ರೆಸಿಪಿ ಗೊಂಜಾಳ ಉಪ್ಪಿಟ್ಟು, ಸ್ವೀಟ್ ಕಾರ್ನ್ದು ಉಪ್ಪಿಟ್ಟು ಮಾಡ್ತೇನೆ. ಅದಕ್ಕೆ ಏನೇನು ಬೇಕು ನೋಡ್ಕೊಳ್ಳೋಣ, ಅದಕ್ಕೆ ಹೆಂಗೆ ಮಾಡ್ಕೊಳ್ಳೋದು ನೋಡ್ಕೊಳ್ಳೋಣ ತೋರಿಸ್ತೇನೆ.
ಗೊಂಜಾಳ ಉಪ್ಪಿಟ್ಟು.
ಮಾಡ್ಕೊಳ್ಳೋದಕ್ಕೆ ನಮಗೆ ಬೇಕಾಗಿರೋದು ಭಾಳ ಸಾಮಗ್ರಿ ಏನು ಬೇಕಾಗಿಲ್ಲ ರೀ. ಒಂದು ಪಾವು ಕೆಜಿ ಅಷ್ಟು ಗೊಂಜಾಳ ತೊಗೊಂಡಿದ್ದೇನೆ ನೋಡಿರಿ, ಒಂದು ಸುಲಿದಿದ್ದು. ಆಮೇಲೆ ರುಚಿಗುಪ್ಪ, ಹಸಿ ಖಾರ, ಅಲ್ಲ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ರುಬ್ಕೊಂಬಂದಿದ್ದು ಹಸಿ ಖಾರ, ಒಂದು ಲಿಂಬೆ ಹಣ್ಣು, ಒಂದೆರಡು ದೊಡ್ಡ ಉಳ್ಳಾಗಡ್ಡಿ ಸಣ್ಣಗೆ ಹಂಚ್ಕೋಬೇಕು ರೀ, ಒಂದು ಅರ್ಧ ಸ್ಪೂನಷ್ಟು ಕಾಳು ಮೆಣಸು ಪೌಡ್ರ್, ಮತ್ತು ಒಂದು ಬೌಲಷ್ಟು ಕೊತ್ತಂಬರಿ, ಹಂಚಿದ ಕೊತ್ತಂಬರಿ ಮತ್ತು ಕರಿಬೇವು. ಇವಾಗ ಇದನ್ನು ಗೊಂಜಾಳ ಏನು ಮಾಡೋದಂದ್ರೆ ರೀ, ಹುರ್ಕೋಬೇಕು ರೀ ಅವನು. ಆಲ್ರೆಡಿ ನಾನು ಇವಾಗ ಒಂದು ಕಡಾಯಿ ಇಟ್ಟು ನೋಡಿದ್ರೆ ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಈಗ ಇವನು ಗೊಂಜಾಳ ಹಾಕಾತಿದ್ದೀನಿ ನೋಡಿರಿ. ಹಿಂಗೆ ಚೆಂದಾಗಿ ಹುರ್ಕೋಬೇಕು ರೀ. ಮಸ್ತ್ ಆಕ್ಕೈತ್ರಿ ಇದು. ಈ ಥರ ಮಾಡಿ ನೋಡಿರಿ ನೀವು. ನೀವು ಯಾವ ಥರ ಮಾಡ್ತೀರಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ನನಗೂ ಹೇಳ್ರಿ. ನಾನು ಮಾತ್ರ ಈ ಥರ ಮಾಡ್ತೀನಿ, ಭಾಳ ಸೂಪರ್ ಟೇಸ್ಟ್ ಆಗಿರ್ತೈತಿ ಇದು. ನೀವು ಒಂದ್ಸಲ ಮಾಡಿ ನೋಡಿರಿ, ಮಾಡಿ ನೋಡಲೇಬೇಕಾದಂಥ ರೆಸಿಪಿ ಇದು. ಚಂದ ನಮಗೆ ಹುರಿದೇನೆ ರೀ ಇವನ್ನ ನೋಡಿರಿ. ಈ ಕಲರ್ ಬರೋ ಮಟ್ಟ ಹುರ್ಕೋಬೇಕು ಇವನ್ನ ಚಂದ. ಇವೆಲ್ಲ ಒಳಗೆ ಸಣ್ಣ ಇಟ್ಕೊಂಡು ಹುರ್ಕೋಬೇಕು ರೀ. ನಮಗೆ ಜೋರಿಟ್ರೆ ಸಿಡಿತಾವ್ರಿ, ಮತ್ತು ಒಮ್ಮೆ ಮ್ಯಾಲ್ಗಡೆ ಹೊತ್ತು ಬಿಡ್ತಾವೆ. ಸಣ್ಣ ಇಟ್ಕೊಂಡು ನಾವು ಹುರ್ಕೊಂಡ್ವಿ ಅಂದ್ರೆ ಒಳಗಡೆನೂ ಚೆನ್ನಾಗಿ ಇದಾಗಿರ್ತಾವೆ ನೋಡೋಷ್ಟು ಚಂದ. ಪೈಲ ನಮ್ಮ ಅಜ್ಜಿ ರೀ ಜವಾರಿ ಮಾಡ್ತೀವಿ ನೋಡ್ರಿ, ತೆನೆ ಸಿಗ್ತಿತ್ತು ಜವಾರಿ ಈ ಥರ ಮಾಡ್ತಿದ್ಲ, ಭಾರಿ ಟೇಸ್ಟ್ ಆಕೈತಿ. ಇವಾಗೆಲ್ಲ ಜವಾರಿ ತೆನೆ ಸಿಗ್ಬೇಕು ರೀ, ಬರೀ ಇವಾಗ ಬರ್ತಾವೆ. ಅದಕ್ಕೆ ನಾನು ನಿಮಗೆ ಇದನ್ನು ಮಾಡಿ ತೋರ್ಸಾತಿದ್ದೀನಿ. ಪೈಲ ಅಜ್ಜ ಅಜ್ಜಿ ಇದ್ದಾಗ ಅವ್ರು ಮಾಡೋ ಅಡುಗೆನ ಒಂದು ಸೂಪರ್ ಒಲೆ ಮೇಲೆ ಮಾಡೋದು. ಈಗೇನ್ರೆಲ್ಲ ವಿಷಕಾರಿ ಅಡುಗೆ ಮನ್ಯಾಗ. ಇವಾಗ ಗ್ಯಾಸ್ ಆಫ್ ಮಾಡ್ತೇನೆ ನೋಡಿರಿ. ಪೈಲ ರೀ ಪ್ರೀತಿ ವಾತ್ಸಲ್ಯ ಅನ್ನೋದು ಒಂದು ಬಾಂಧವ್ಯನೂ ಇರ್ತಿತ್ತು, ಅಡುಗೆ ಒಳಗೂ ರುಚಿ.
ಇವಾಗ ಈಗಿನ ಜನ ಪ್ರೀತಿ, ವಿಶ್ವಾಸ, ಬಾಂಧವ್ಯ ಅನ್ನೋ ಒಂದು ಇದನ್ನೂ ಇಲ್ಲ, ಮತ್ತು ಅಡುಗೆನೂ ಅಷ್ಟೊಂದು ಇದಲ್ಲ. ನಾವೆಲ್ಲ ಥರ ಹಾಕಿ
ನಾವು ರುಚಿ ಮಾಡ್ಬೇಕಷ್ಟೆ. ಪೈಲ ಅಜ್ಜ ಅಜ್ಜಿ ಇದ್ದ ಒಂದಿಷ್ಟು ಏನಾರ ಹಾಕಿ ಮಾಡಿದ್ರೆ ಆಯ್ತು, ರುಚಿ ಆಕಿತ್ತ. ಇವಾಗ ನೋಡಿರಿ, ನಾನು ಇವಾಗ ಗ್ಯಾಸ್ ಆಫ್ ಮಾಡ್ಕೋತಿದ್ದೀನಿ. ಮತ್ತು ಇವಾಗ ಇದನ್ನು ನೋಡಿರಿ, ಒಂದು ಜಾಳನ್ನು ಸ್ವಲ್ಪ ಕಲ್ಬತ್ತಲ್ಲಿ ಹಾಕಿ ಸ್ವಲ್ಪ ಜಜ್ಬೇಕು ನೋಡಿರಿ.
ಹುರ್ಕೊಂಡಂಥ ಇದನ್ನು
ಸ್ವಲ್ಪ ಹೌದಲ್ಲ ಪೆಟ್ಟು ಹಚ್ಚಬೇಕು. ಮಿಕ್ಸಿಯಲ್ಲಿ ಹಾಕಿದ್ರೆ ರುಚಿ ಆಗಲ್ಲ ರೀ ಅದು. ಸ್ವಲ್ಪ ಎಷ್ಟು ಸೊ ಸ್ವಲ್ಪ ಪೆಟ್ಟು ಹಚ್ಚಿ ತೆಗೆದಿಟ್ಕೋಬೇಕು. ಖಾರ ಉಪ್ಪು ಚೆನ್ನಾಗಿ ಹಿಡಿಯುತ್ತೆ ಮತ್ತು ತಿನ್ಲಿಕ್ಕೂ ರುಚಿ ಆಗ್ತೈತೆ ರೀ ಅದು. ಈ ಥರ ನಾವು ಕಲ್ಬತ್ತಲ್ಲಿ ಜಜ್ಜಿದ್ರೆ, ಮಿಕ್ಸರಲ್ಲಿ ಹಾಕಿದ್ರೆ ಒಮ್ಮೆ ಎಲ್ಲ ಸಣ್ಣದ ಒಂಥರ ಆಗಿಬಿಡುತ್ತೆ. ಅದಕ್ಕೆ ಈ ಥರ ಕಲ್ಲಲ್ಲಿ ಹಾಕಿ ಜಜ್ಜೋದ್ರಿಂದ ರುಚಿನೂ ಕೊಡುತ್ತೆ. ಮತ್ತು ಇದು ಕಾಳು ಕಾಳು ಬರೀ ಪೆಟ್ಟು ಹಚ್ಚೋದು ಅಷ್ಟೇ ನೋಡಿರಿ. ಇಷ್ಟು ಇಷ್ಟೇ ಇಷ್ಟೇ ಜಜ್ಕೊಂಡ ತಗೊಂಬಿಡ್ತೇನೆ ನೋಡಿರಿ. ಅಷ್ಟನ್ನು ಇದೇ ಥರ ಮಾಡ್ಕೊಂಡು ತೋರಿಸ್ತೇನೆ ರೀ ನಿಮ್ಗೆ.
ನೋಡಿರಿ, ಒಗ್ಗರ್ಣೆಗೆ ನಾನು ಒಂದು ಕಡಾಯಲ್ಲಿ ಒಂದೆರಡು ಚಮಚ ಅಷ್ಟು ಎಣ್ಣೆ ಹಾಕಿದ್ದೇನೆ. ಇವಾಗ ನಾನು ಎಣ್ಣೆ ಕಾದೈತಿ, ಸಾಸ್ವೆ ಹಾಕ್ತೀನಿ ನೋಡಿರಿ. ಒಂದು ಅರ್ಧ ಸ್ಪೂನಷ್ಟು ಸಾಸ್ವೆ ಹಾಕ್ತೀನಿ. ಆಮೇಲೆ ಕರಿಬೇವು ಹಾಕ್ತೀನಿ ನೋಡಿರಿ. ಚಟ್ಪಟ್ ಚಟ್ಪಟ್. ಆಮೇಲೆ ಹೆಂಚ್ಕೊಂಡಂಥ ಉಳ್ಳಾಗಡ್ಡಿ ನೋಡಿರಿ, ಸಣ್ಣಗೆ ಹೆಂಚ್ಕೋಬೇಕ್ರಿ, ಆದಷ್ಟು ತುಂಬ ರುಚಿ ಕೊಡ್ತೈತಿ. ಇದು ನಮ್ಮ ಅಜ್ಜಿ ಮಾಡ್ತಾ ಇರುವಂಥ ಒಂದು ರೆಸಿಪಿ ನೋಡ್ರಿ ಇದು. ಅವ್ರು ಹಿಂಗೆ ಮಾಡ್ತಿದ್ರೆ ಅದು ಭಾಳ ರುಚಿ ಆಕೈತೆ. ಅದನ್ನು ನಾನು ನಿಮಗೆ ತೋರ್ಸಾಕತ್ತಿದ್ದೀನಿ ನೋಡ್ರಿ. ಪೈಲ ಕಾಲದೊಳಗೆ ಎಷ್ಟು ಪ್ರೀತಿ ಬಾಂಧವ್ಯ ಅನ್ನೋದಿತ್ತು ರೀ. ಈಗ ಪ್ರೀತಿ ಬಾಂಧವ್ಯ ಸಂಬಂಧಕ್ಕೆ ಬೆಲೆನೇ ಇಲ್ದಂಗೆ ಆಗ ಅಡುಗೆಗೂ ಹಂಗೆ ಆಗೈತೆ ನೋಡ್ರಿ. ಅವ್ರದ್ದು ಅಡುಗೆ ನೆನೆಸ್ಕೊಂಡು ನಾವು ಮಾಡೋದಾಗೈತಿ. ಪೈಲ ನಮ್ಮ ಅಜ್ಜಿ ಹಂಗೆ ಮಾಡ್ತಾಳೆ, ಪೈಲ ನಮ್ಮ ಅಜ್ಜಿ ಹಿಂಗೆ ಮಾಡ್ತಾಳೆ ಅಂತ ಹೇಳ್ಕ್ಯಾರ. ಪೈಲ ಕಾಲದಲ್ಲಿ ಎಲ್ಲರೂ ಮಾಡಿ ಎಷ್ಟು ಚೆನ್ನಾಗಿ ಕುಂತು ತಿಂದು ಕೂಡು ಕುಟುಂಬ, ಆಜು ಬಾಜು ಅನ್ನೋ ಒಂದು ಪ್ರೀತಿ ಬಾಂಧವ್ಯ, ಸ್ನೇಹ ಸಂಬಂಧ ಅನ್ನೋ ಬಾಂಧವ್ಯ ಇರ್ತಿತ್ತು. ಇವಾಗ ರೀ ಎಷ್ಟು ಪರ್ಫೆಕ್ಟ್ ಅಷ್ಟು ಪರ್ಫೆಕ್ಟ್ ಅಷ್ಟೇ ರೀ ಈಗ ಪ್ರೀತಿ ಸಂಬಂಧ ಎಲ್ಲ. ಅದಕ್ಕೆ ಇವಾಗ ನೋಡ್ರಿ, ಇದಕ್ಕೆ ಒಂಚೂರು ಅರಿಶಿನ ಹಾಕೋತೇನೆ ನೋಡ್ರಿ. ಅಡುಗೆ ಮಾಡ್ಕೊತ ಇದೊಂದು ಟಿಪ್ಸ್ ಅಂತ ತಿಳ್ಕೊರಿ, ತಪ್ಪು ತಿಳ್ಕೊಬೇಡ್ರಿ. ಇದಕ್ಕೆ ಒಂಚೂರು ಅರಿಶಿನ ಹಾಕೋತೇನೆ ರೀ. ಇನ್ನು ಕರಿಯೋಕೆ ಮುಂಚೆನೇ ಅರಿಶಿನ ಯಾಕೆ ಹಾಕೋಬೇಕಂದ್ರೆ ಉಳ್ಳಾಗಡ್ಡಿ ಬೇಗ ಕರಿತಾವ್ರಿ ಅರಿಶಿನಕ್ಕೆ. ಅರಿಶಿನ ಹಾಕೊಂಡ್ರೆ ಅದಕ್ಕೆ ಇದೊಂಚೂರು ಕಲರ್ ಬರಲ್ರಿ. ನೋಡ್ರಿ, ಉಳ್ಳಾಗಡ್ಡಿ ಕರ್ದೈತಿ. ಇವಾಗ ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಖಾರನೂ ಪ್ರಮಾಣವಾಗಿ ಹಾಕ್ಕೊಳ್ರಿ. ಅದೆಷ್ಟು ಖಾರ ತಿನ್ನೋರು ಸ್ವಲ್ಪ ಖಾರ ಮಾಡ್ಕೊಳ್ರಿ, ಸ್ವಲ್ಪ ತಿನ್ನೋರು ಸ್ವಲ್ಪ ಸಪ್ಪು ಮಾಡ್ಕೊಳ್ರಿ. ಖಾರದ್ದು ನಿಮ್ಮ ಕೈಯಾಗ. ಇವಾಗ ಇದು ಚೆನ್ನಾಗೆಲ್ಲ ಇದು ಉಳ್ಳಾಗಡ್ಡಿ ಒಳಗೆ ಮಿಕ್ಸ್ ಆಗ್ಬೇಕಾ. ಆಮೇಲೆ ಈಗ ನೋಡಿರಿ, ಇದಕ್ಕೆ ಉಪ್ಪನ್ನು ಹಾಕ್ತೇನೆ ನೋಡ್ರಿ. ಇವಾಗ ಉಪ್ಪನ್ನು ನೋಡ್ಕೊಂಡು ಹಾಕ್ರಿ. ಒಗ್ಗರ್ಣೆಗೆನ ಒಂದು ಚೂರು ಕೊತ್ತಂಬರಿ ಹಾಕ್ತೇನೆ ನೋಡ್ರಿ. ಚೆನ್ನಾಗಿ ಮಿಕ್ಸ್ ಆಗ್ತದೆ ಒಂದೆರಡು ನಿಮಿಷ. ಇದನ್ನು ಎಲ್ಲ ಕೂಡಿಸ್ಕೊಂಡು ನಾವು ಮಾಡಿಟ್ಕೊಂತ ಗೊಂಜಾಳ ನೋಡ್ರಿ, ಇದಕ್ಕೆ ಹಾಕ್ಕೊಂಬಿಡ್ಬೇಕು. ಗೊಂಜಾಳ ಇದನ್ನು ಹಾಕ್ಕೋತಾ ಇದೀನಿ ನೋಡ್ರಿ. ಇದಕ್ಕೆ ಗ್ಯಾಸನ್ನು ಇಟ್ಕೊಂಡು ಗೊಂಜಾಳ ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಅದ್ರಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಈಗ ನೋಡ್ರಿ, ಇದಕ್ಕೆ ನಾನು ಸ್ವಲ್ಪ ಕಾಳು ಮೆಣಸು ತೊಗೊಂಡಿದ್ದೆ ಅಲ್ರಿ, ಇದಕ್ಕೆ ಸ್ವಲ್ಪ ಕಾಳು ಮೆಣಸು ಹಾಕ್ಕೋಬೇಕು. ಭಾಳ ಟೇಸ್ಟ್ ಕೊಡ್ತೈತಿ ಇದು. ಸ್ವಲ್ಪ ಕಾಳು ಮೆಣಸು ಹಾಕ್ಕೊಂಡು ಪೌಡ್ರ್, ಕಾಳು ಮೆಣಸು ಪೌಡ್ರ್. ಆಮೇಲೆ ಇವಾಗ ನೋಡ್ರಿ, ಇದಕ್ಕೆ ಬೆಸ್ಟ್ ಇಂಗ್ರೀಡಿಯಂಟ್ ಅಂದ್ರೆ ಲಿಂಬೆ ಹಣ್ಣು. ಲಿಂಬೆ ಹಣ್ಣು ಹಿಡ್ಕೋಬೇಕು ನೋಡ್ರಿ.
ಆಮೇಲೆ ಇದನ್ನು ಚೆನ್ನಾಗಿ ಇದ್ರೊಳಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಎಲ್ಲ ಖಾರ, ಉಪ್ಪು, ನಾವು ಹಾಕೊಂಡಂಥ ಲಿಂಬು ರಸ ಇನ್ನು ಅರ್ಧ ಆಯ್ತು ನೋಡ್ರಿ. ಲಿಂಬೆ ಹಣ್ಣು ಬೇಕ್ರಿ ಅಂದ್ರೆ ಚಲೋ ಆಕ್ಕೈತಿ. ಚೆನ್ನಾಗಿ ಇದನ್ನು ಬಿಸಿ ಮಾಡ್ಕೋಬೇಕು. ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ ನೋಡ್ರಿ. ಇದಕ್ಕೆ ಚುನಮರಿ ಮೇಲ್ಗಡೆ ಸೇವ್ ಹಾಕೊಂಡು ತಿಂದ್ರೆ ಭಾಳ ರುಚಿ ಆತೈತ್ರಿ. ಕೆಟ್ಟ ಏನಾರ ಬಾಯದು ಕೆಟ್ಟಿತ್ತಂದ್ರೆ ಅದು ಜಿಡ್ಡು ಬಿಟ್ಟು ಹೋಗುತ್ತೆ ನೋಡ್ರಿ, ಅಷ್ಟು ರುಚಿ ಆಗತ್ತೆ ರೀ ಇದು. ಈ ಥರ ಮಾಡ್ಕೊಂಡ್ರೆ ನಾವು ಇದಕ್ಕೆ ಗೊಂಜಾಳ ಉಪ್ಪಿಟ್ಟು ಅಂತೀವಿ, ಒಬ್ಬೊಬ್ರು ಗೊಂಜಾಳ ಒಗ್ಗರಣೆ ಅಂತಾರೆ, ಒಬ್ಬೊಬ್ರು ಗೊಂಜಾಳ ಉಸುಳಿ ಅಂತಾರೆ. ನಿಮಗೆ ಹೆಂಗೆ ಬೇಕು ನೋಡ್ರಿ ಹಂಗೆ. ಈಗ ಇದು ಗೊಂಜಾಳದ ರೆಡಿ ಆತ್ರದ, ಇದು ಬಂದ್ ಮಾಡ್ತೇನೆ ನೋಡ್ರಿ.
ನೋಡಿದ್ರಲ್ಲ ಇವಾಗ ನಾನು ಗೊಂಜಾಳ ಉಪ್ಪಿಟ್ಟು, ಸ್ವೀಟ್ ಕಾರ್ನದ ಉಪ್ಪಿಟ್ಟು ಯಾವ ಥರ ಮಾಡೋದು ಒಗ್ಗರಣೆ ಅಂತ ನಿಮಗೆ ತೋರಿಸಿದ್ದೀನಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀನಿ, ನಿಮಗೂ ಕೂಡ ಈ ರೆಸಿಪಿನೂ ಇಷ್ಟ ಆಗೈತೆ ಅನ್ಕೋತೀನಿ. ಮತ್ತು ನೀವು ಮಾಡಿ ನೋಡಲೇಬೇಕಾದಂಥ ರೆಸಿಪಿ. ಮತ್ತು ಇಷ್ಟ ಆದ್ರೆ ಕಮೆಂಟ್ ಮಾಡಿರಿ, ಇಷ್ಟ ಆಗಲಿಲ್ಲ ಅಂದ್ರೆ ಯಾಕಂತ ಅದು ಕಮೆಂಟ್ ಮಾಡಿರಿ. ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಕೂಡ ಮಾಡಿರಿ, ನಮ್ಮ ಚಾನಲ್ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾನೆ. ಹಂಗೆ ಒಂದು ಮಾತು ರೀ, ಪ್ರೀತಿ ವಿಶ್ವಾಸ ಎಲ್ಲಿರ್ತೈತ್ರಲ್ಲ ಅಲ್ಲಿ ದೇವ್ರು ಕೂಡ ಇರ್ತಾನಂತ ಕೆಲವೊಂದು ಟಿಪ್ಸ್ ರೀ. ಆದ್ರೆ ಮೋಸ ವಂಚನೆ ಎಲ್ಲಿರ್ತೈತ್ರಲ್ಲ ಅಲ್ಲೇ ಮೋಸಕ್ಕೆ ಮೋಸ ಆಗೋದನ್ನ ಗ್ಯಾರಂಟಿ ರೀ ಅಂತ ಒಂದು ಟಿಪ್ಸ್ ರೀ. ಇದು ನನಗೆ ಗೊತ್ತಿದ್ದಷ್ಟು ನಾನು ಹೇಳ್ತಾ ಇದ್ದೀನಿ. ದಯಮಾಡಿ ಏನಾದರೂ ತಪ್ಪಿದ್ರೆ ಕ್ಷಮಿಸ್ರಿ. ಇವತ್ತಿನ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮತ್ತೊಂದು ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ ರೀ. ಎಲ್ಲರಿಗೂ ನನ್ನ ನಮಸ್ಕಾರಗಳು.